ನಮಸ್ಕಾರ, ನಿಮ್ಮ Savi Sampu YouTube ಚಾನಲ್ಗೆ ಸ್ವಾಗತ. ಈಗ ತುಂಬ ಚಳಿ ಇರೋದ್ರಿಂದ ಸಂಜೆ ಟೀ ಕಾಫಿ ಜೊತೆ ಏನಾದರೂ ಒಂದು ಸ್ನ್ಯಾಕ್ಸ್ ಮಾಡಬೇಕು ಅಂತ ವಿಚಾರ ಮಾಡಿ ಸ್ಪೆಷಲ್ಲಾಗಿ ಅತಿ ರುಚಿಕಟ್ಟಾಗಿ ಒಂದು ಮೆಣಸಿನ್ಕಾಯಿ ಬೋಂಡ ಮಾಡ್ತಾಯಿದ್ದೀನಿ. ನಾವು ಚಿಕ್ಕವರಿರುವಾಗ ನಮ್ಮಮ್ಮ ಕೂಡ ಹೀಗೆ ಮಾಡಿಕೊಡ್ತಿದ್ರು. ಮೊದಲಿಗೆ ಒಂದು 15 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಅದರಲ್ಲಿ ತುದಿಗೆ ಈ ಭಾಗ ಕಟ್ ಮಾಡಿ ಮೆಣಸಿನ್ಕಾಯಿನ ಒಂದು ಭಾಗದಲ್ಲಿ ಮಾತ್ರ ಹೀಗೆ ಓಪನ್ ಮಾಡ್ಕೊಳ್ತಾ ಎಲ್ಲ ಮೆಣಸಿನ್ಕಾಯಿಗಳನ್ನು ಹೀಗೆ ಕಟ್ ಮಾಡ್ಕೊಳ್ತೀನಿ. ಇಲ್ಲಿ 1 ಟೀ ಸ್ಪೂನ್ ಜೀರಿಗೆ ಹಾಗೆ 1 ಟೀ ಸ್ಪೂನಷ್ಟು ದಪ್ಪ ಉಪ್ಪನ್ನು ಸೇರಿಸ್ಕೊಂಡು ಕುಟ್ಟಿ ಹೀಗೆ ಪುಡಿ ಮಾಡ್ಕೊಂಡಿದ್ದೀನಿ ನೋಡಿ. ನಂತರ ಮೆಣಸಿನ್ಕಾಯಿನ ಒಂದು ಭಾಗದಲ್ಲಿ ಕಟ್ ಮಾಡ್ಕೊಂಡಿದ್ನಲ್ಲ, ಅದರೊಳಗೆ ರೆಡಿ ಮಾಡ್ಕೊಂಡಂತಹ ಜೀರಿಗೆ ಉಪ್ಪಿನ ಪುಡಿನ ಹೀಗೆ ಎಲ್ಲ ಮೆಣಸಿನ್ಕಾಯಿಗೂ ತುಂಬಿ ರೆಡಿ ಮಾಡ್ಕೊಳ್ಳಿ. ತುಂಬ ಜನ ಜೀರಿಗೆ ಉಪ್ಪು ಪುಡಿ ಮಾಡಿ ಸೇರಿಸ್ಕೊಂಡು ಮಾಡೋದಿಲ್ಲ, ಹಾಗೆ ಡೈರೆಕ್ಟಾಗಿ ಒಂದು ಸೈಡ್ ಕಟ್ ಮಾಡಿ ಮಾಡ್ತಾರೆ. ಆದರೆ ನಮ್ಮಮ್ಮ ಹೀಗೆ ಮಾಡಿಕೊಡ್ತಿದ್ರು, ತುಂಬ ರುಚಿಯಾಗಿರ್ತಿತ್ತು. ನಾನು ಹೀಗೆ ನಮ್ಮಮ್ಮ ತೋರಿಸಿದ ಥರನೇ ಮಾಡ್ತಾಯಿದ್ದೀನಿ. ನನ್ನ ಪ್ರೀತಿಯ ವೀಕ್ಷಕರೇ, ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನನಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿ ಎಲ್ಲ ಮೆಣಸಿನ್ಕಾಯಿಗಳಿಗೂ ಕೂಡ ಈ ಪೌಡರ್ನ ತುಂಬಿಕೊಳ್ಳಿ. ನಂತರ ಇನ್ನೊಂದು ಪಾತ್ರೆಗೆ 1 ಬಟ್ಲಷ್ಟು ಹಸಿ ಕಡಲೆ ಹಿಟ್ಟು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. 1/4 ಟೀ ಸ್ಪೂನಷ್ಟು ಅಡಿಗೆ ಸೋಡಾನ ಹಾಕ್ಕೊಳ್ಳಿ. ಇಲ್ಲಿ ಜಾಸ್ತಿ ತೋರಿಸ್ತಾ ಇದ್ದೀನಿ, ಈಗ ಸ್ವಲ್ಪ ಕಡಿಮೆ ಮಾಡ್ಕೊಳ್ತಾ ಇದ್ದೀನಿ ನೋಡಿ. 3/4 ಚಮಚ ಜೀರಿಗೆ, 3/4 ಚಮಚ ಓಂ ಕಾಳು ಅಥವಾ ಅಜ್ವಾನ್ ಕಾಳು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ತಾ ಕಲಸ್ಕೋಬೇಕು. ನಾವು ಮೆಣಸಿನ್ಕಾಯಿ ಆ ಹಿಟ್ಟಲ್ಲಿ ಅದ್ದಿದಾಗ ಮೆಣಸಿನ್ಕಾಯಿಗೆ ಹಿಟ್ಟು ಹತ್ಕೋಬೇಕು, ಎಣ್ಣೆಲಿ ಕರಿಯಬೇಕು ಅಂದರೆ ಆ ಹದಕ್ಕೆ ಕಲಿಸ್ಕೊಂಡ್ರೆ ಸಾಕು. ಹದವಾಗಿ ಹಿಟ್ಟು ಕಲಿಸ್ಕೊಂಡಾಗ ಎಣ್ಣೆ ಕಾದಿರುತ್ತಲ್ಲ, ಅದನ್ನು ಕಲಸಿದ ಹಿಟ್ಟಿಗೆ ಒಂದು 3/4 ಚಮಚದಷ್ಟು ಹಾಕಿದಾಗ ಚುರ್ರ ಅನ್ನೋ ಶಬ್ದ ಬರಬೇಕು. ಈ ಹಿಟ್ಟಿಗೆ ಕಾಯಿಸಿದ ಎಣ್ಣೆ ಯಾಕೆ ಹಾಕ್ತೀವಿ ಅಂದರೆ, ಬೋಂಡ ಮಾಡಿದಾಗ ಸ್ಪಂಜಿನ ಥರ ತುಂಬ ಸ್ಮೂತಾಗಿ ಮಾಡ್ಬೋದು. ಹಾಗಾಗಿ 3/4 ಚಮಚದಷ್ಟು ಕಾದ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಎಣ್ಣೆ ಹದವಾಗಿ ಕಾದಿದೆಯಲ್ಲ, ಒಂದೊಂದೇ ಮೆಣಸಿನ್ಕಾಯಿ ತೊಗೊಂಡು ಈ ಭಾಗದಲ್ಲಿ ಕೈ ತುದಿ ಬೆರಳು ಹಿಡಿದು ಹಿಟ್ಟಲ್ಲಿ ಅದ್ದಿ ನಿಧಾನವಾಗಿ ಕಾದ ಎಣ್ಣೆಯಲ್ಲಿ ಹಾಕಿ. ಪ್ರತಿಯೊಂದು ಮೆಣಸಿನ್ಕಾಯಿನೂ ಇದೇ ರೀತಿ ಎಣ್ಣೆಲಿ ಬಿಡ್ತಾ ಬನ್ನಿ. ಹಿಟ್ಟಲ್ಲಿ ಎದ್ದಿದ ಮೆಣಸಿನ್ಕಾಯಿನ ಮೇಲ್ಗಡೆಯಿಂದ ಹಾಕಿದ್ರಿ ಅಂದರೆ ಕೈಗೆ ಎಣ್ಣೆ ಸಿಡಿದು ಬೊಬ್ಬೆ ಬಂದುಬಿಡುತ್ತೆ, ಅಂದರೆ ಕೈ ಸುಟ್ಟೋಗ್ಬಿಡುತ್ತೆ. ಹಾಗಾಗಿ ತುಂಬ ಹುಷಾರಿಂದ ಎಣ್ಣೆಲಿ ಬಿಡಬೇಕು. ಜಾಲ್ಸ ಸೌಟಿನ ಸಹಾಯದಿಂದ ಪುನಃ ಮಗುಚಿ ಹಾಕಿ ಎರಡೂ ಭಾಗದಲ್ಲೂ ಮೆಣಸಿನ್ಕಾಯಿ ಬೇಯಬೇಕು. ಇದನ್ನು ರೆಡಿ ಮಾಡುವಾಗ ಸ್ಟವ್ ಮೀಡಿಯಮ್ ಫ್ಲೇಮಲ್ಲೇ ಇರಲಿ. ಹೊಂಬಣ್ಣ ಬರುವವರೆಗೆ ಫ್ರೈ ಮಾಡಿದ ನಂತರ ಜಾಲ್ಸ ಸೌಟಿನ ಸಹಾಯದಿಂದ ನಿಧಾನವಾಗಿ ಹೊರಗೆ ತೆಗೆಯಿರಿ. ಆಹಾ, ಎಷ್ಟು ಚೆನ್ನಾಗಾಗಿದೆ ನೋಡಿ, ನೋಡ್ತಾ ಇದ್ರೇ ತಿನ್ನಬೇಕು ಅನ್ನಿಸ್ತಾ ಇದೆ. ನನ್ನ ಪ್ರೀತಿಯ ವೀಕ್ಷಕರೇ, ನೀವು ಕೂಡ ಇದನ್ನು ಟ್ರೈ ಮಾಡಿ, ದಯವಿಟ್ಟು ನನಗೆ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ದಯವಿಟ್ಟು ಸಾಧ್ಯವಾದಷ್ಟು ಶೇರ್ ಮಾಡಿ. ಯಾರ್ಯಾರು ನನ್ನ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದೀರೋ ಅವರೆಲ್ಲರೂ ದಯವಿಟ್ಟು ನನಗೆ ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹಿಸಿ. Thank you.